ಇರ್ಬೇಕು, ಮುಖ ಅಲ್ಗಾಡ್ಸಂಗಿಲ್ಲ. ನಾನು ಯಾಕಡೆ ಬಳ ಮಾಡ್ತೀನಲ್ಲಪ್ಪಿ, ಬರೀ ಕಣ್ಣು ಗುಡ್ಡಿಗಳು ಮಾತ್ರ ಹಿಂಗೆ ಟರ್ನ್ ಆಗ್ಬೇಕು. ಲಕ್ಷ ಕೊಡ್ರಿ ಇಲ್ಲಿ. ಓಕೆ, ಮುಖ ಹೊಸಂಗಿಲ್ಲ. ಓಕೆ, ಈ ರೀತಿಯಾಗಿ ಕರೆಕ್ಟಾಗಿ ನೀವು ಕಣ್ಣಕ್ಕೆ ಸರಿಯಾಗಿ ಕಾಣಲಿಲ್ಲ ಅಂದ್ರೆ ಏನು ಮಾಡ್ತೀರಿ? ಇಷ್ಟ ನಿಂತು ಬಿಡ್ತೀರಿ. ಅವ್ರ ಈ ಕಡೆ ಹೊಡೆದ್ರೆ ಇಷ್ಟ ನಿಂತು ಬಿಡ್ತೀರಿ. ಅನ್ಫಿಟ್ ಆಗೋ ಚಾನ್ಸಸ್ ಭಾಳ ಇರ್ತಾವೆ. ಕ್ಲಿಯರ್ ಆಯ್ತಾ? ಓಕೆ, ನೆಕ್ಸ್ಟ್ ಇಲ್ಲಿ ಮೂಗು. ಈ ಮೂಗ ಆಪರೇಷನ್ ಆಗಿರ್ಬಾರ್ದಪ್ಪಿ. ಮಾಂಸ ಬೆಳೆದಿರ್ತೈತಿ ಗೊತ್ತಾ? ಮಾಂಸ ಬೆಳೆದು ಆಪರೇಷನ್ ಮಾಡ್ಕೊಂಡಿರ್ತೀರಿ. ಆ ರೀತಿಯಾಗಿದ್ರೆ ಅನ್ಫಿಟ್ ಅಕ್ಕಿರಿ. ತಿಳಿತಾ ಹೇಳಿದ್ದ? ಆಮೇಲೆ ಕಿವಿ ಒಳಗಪ್ಪಿ ಏನೂ ಹೊಲಸಿರ್ಬಾರ್ದು. ನೀವು ಮೆಡಿಕಲ್ಗೆ ಹೋಗ್ಬೇಕಾದ್ರೆ ಬಿಫೋರ್ ಎಲ್ಲ ಕಿವಿ ಎಲ್ಲ ಕ್ಲೀನ್ ಮಾಡ್ಸ್ಕೊಂಡು ಹೋಗ್ಬೇಕು. ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗ್ರಿ, ಅಲ್ಲೆಲ್ಲ ಕ್ಲಿಯರ್ ಮಾಡ್ತಾರೆ. ತಿಳಿತಿಲ್ಲ ಹೇಳಿದ್ದ? ಕಿವಿ ಡೈಲಿ ಒಂದು ವಾರಕ್ಕೆ ಒಂದ್ಸಲ ಕಿವಿಯಾಗ ಎಣ್ಣೆ ಹಾಕೋರಿ, ಎಲ್ಲ ಕ್ಲೀನ್ ಇಟ್ಕೋರಿ ಈಗಿಂದ. ಅರ್ಥ ಆಯ್ತಾ ಹೇಳಿದ್ದ? ಆಮೇಲೆ ಬಾಯ್ ಮಾಡಿ, ತೆಗಿ ಬಾಯ್ ಪೂರ್ತಿ ತೆಗಿ ಹಿಂಗಡೆ. ಈ ರೀತಿಯಾಗಿ ಹೊಲಸಿರ್ಬಾರ್ದಪ್ಪಿ, ಕ್ಲೀನ್ ಮಾಡ್ಸ್ಕೊಂಡು ಹೋಗ್ಬೇಕು. ತಿಳಿತಾ? ಮತ್ತು ಆಮೇಲೆ ಹಲ್ಲ ಹುಳ ಹತ್ತಿರಬಾರ್ದು ಹಿಂದೆ ದವಡಿ ಹಲ್ಲ. ತಿಳಿತಿಲ್ಲೋ ಏನ? ದವಡಿ ಹಲ್ಲುಗಳು ಹುಳ ಹತ್ತಬಾರ್ದು. ಹುಳ ಹತ್ತಿದ್ದು ಅಂದ್ರೆ ಅನ್ಫಿಟ್ ಆಗೋ ಚಾನ್ಸಸ್ ಇರ್ತೀರಿ. ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಆಮೇಲೆ ಹಿಂಗೆ ಬಳ ಪೂರ್ತಿ ನಾಲ್ಕು ಬಳ ಬಳ ಹೋಗ್ಬೇಕ. ಗುಟ್ಕಾ ತಿಂತಿರ್ತೀರಿ ಕೆಲವೊಬ್ರು, ಬಾಯ ತೆಗ್ಯಾಕ ಬರಂಗಿಲ್ಲ, ಮೂರೇ ಬಳ ಹೋಗಲ್ಲ, ಎರಡು ಬಳ ಸತಕ್ ಹೋಗಂಗಿಲ್ಲ ಗುಟ್ಕಾ ತಿನ್ನೋರಿಗೆ. ತಿಳಿತಿಲ್ಲ ಹೇಳಿದ್ದ? ಯಾರ ಅಂತ ಇದ್ರಿ ಅಂದ್ರೆ ಈಗ ಬಿಟ್ಬಿಡ್ರಿ ಎಲ್ಲ. ಜಾಬ್ ಬೇಕಂದ್ರೆ ಎಲ್ಲ ಬಿಟ್ಬಿಡ್ರಿ. ತಿಳಿತಿಲ್ಲ ಹೇಳಿದ್ದ? ಓಕೆ, ನೆಕ್ಸ್ಟ್ ಆಮೇಲೆ ಬ್ಯಾಕ್ ಟರ್ನ್. ಇಲ್ಲಿ ನೋಡ್ರಿ, ಇಲ್ಲಿ ಸೋಲ್ರಪ್ಪಿ, ಯಾರಿಗ್ರೆ ನೀವು ಎಲ್ಲಾರ ಬೈಕ್ ಮ್ಯಾಗ ಹೋಗಾಗ ಬಿದ್ದಾಗ ಇದು ಪೂರ್ತಿ ಹೋಗಿತ್ತು ಆಪರೇಷನ್ ಎಲ್ಲೋ ಮುರಿದಿದ್ದ ತಿಳ್ಕೊ, ಇವು ಎರಡೂ ಸೇಮ್ ಇರಬೇಕು. ಅರ್ಥ ಆಯ್ತಾ? ಆಮೇಲೆ ನೀವು ಫೇಲ್ ಆದ್ರಿ ಅಂದ್ರೆ ಅನ್ಫಿಟ್ನೆಸ್ ಇದ. ಓಕೆ, ಟೆಸ್ಟ್ ಮಾಡ. ಮುಂದೆ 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 ಇಲ್ಲಿ ನೋಡಿಲ್ಲಪ್ಪಿ, ಕರೆಕ್ಟಾಗಿ ಇವು ಎರಡು ಎಷ್ಟು ಗ್ಯಾಪ್ ಇರ್ಬೇಕು ಸ್ವಲ್ಪ. ಪೂರ್ತಿ ಹಿಂಗೆ ಹತ್ತಿರಬಾರ್ದು ಕೈ, ತಿಳಿತಾ? ಪೂರ್ತಿ ಹತ್ತಿದ್ರಂದ್ರೆ ವರ್ಕೌಟ್ ಅದಾವ, ಅವು ಅದ್ರದೇ ಆದಂಥ ವರ್ಕೌಟ್ ಇರ್ತಾವ, ಕರೆಕ್ಟಾಗಿ ವರ್ಕೌಟ್ ಮಾಡಬೇಕು. ತಿಳಿತಿಲೋ? ಕರೆಕ್ಟಾಗಿ ಎಲ್ಲರ ಕೈ ಮುಂದೆ ಮಾಡ್ರಿ, ಕೈ ಎಲ್ಲರೂ ಮುಂದೆ ಮಾಡ್ರಿ, ಕೈ ಹಿಂಗೆ ಪೂರ್ತಿ ತಗೋರಿ, ಮುಂದೆ ಮಾಡ್ತೀರಿ. ಕೈ ಇಲ್ಲಿ ನೋಡಿ, ಇಲ್ಲಿ ಈ ಪೊಸಿಷನ್ ತಗೋರಿ, ಕೈ ಹಿಂಗೆ ತಗೋರಿ, ತಳಗ್ ತಗೋರಿ, ಪೂರ್ತಿ ತಗೋ, ಕೈ ಸ್ಟೇಟ್ ಮಾಡ್ರಿ, ಸ್ಟೇಟ್ ಇರಲಿ, ಸ್ಟೇಟ್ ಸೀದಾ ಇರಲಿ, ಹಾ ಕೈ ಸ್ಟೇಟ್ ಇರಲಿ, ಸ್ಟೇಟ್ ಮಾಡು. ಓಕೆ, ಹತ್ತವು ಯಾರಾದರೂ ಹತ್ತಲಿಲ್ಲ ಅಂದ್ರೆ ಮೆಡಿಕಲ್ ಪಾಸ್ ಹಾಕಿರಿ. ಅರ್ಥ ಆಯ್ತಾ ಹೇಳಿದ್ದು? ಆಮೇಲೆ ಬಿಡ್ರಿ. ಈಗ ಕೈ ಒಳಗಪ್ಪಿ, ಈಗ ಓಡಾಗಲಿ ಎಲ್ಲಾರು ಬಿದ್ದು ಕೈ ಮುರ್ಕೊಂಡಿರ್ತೀರಿ ಗೊತ್ತಾ, ಪೂರ್ತಿ ಎಲ್ಲೋ ಸರಿದು ಬಿಟ್ಟಿರ್ತೈತಿ. ಆ ರೀತಿಯಾಗಿ ಸರಿಬಾರ್ದು, ಇವೆರಡು ಪೂರ್ತಿ ಸೇಮ್ ಇರಬೇಕು. ಹುಟ್ಟಿದಾಗಿದ್ದು ಇದ್ದಂದ್ರೆ ಪ್ರಾಬ್ಲಮ್ ಏನೂ ಆಗಂಗಿಲ್ಲ. ಅರ್ಥ ಆಯ್ತಾ ಹೇಳಿದ್ದ? ಆಮೇಲೆ ನಿಮ್ಮ ಚರ್ಮಪ್ಪಿ ಬಿಳುಪು ಹತ್ತಿರಬಾರ್ದು ಜಾಸ್ತಿ, ತಿಳಿತಾ? ಮತ್ ಇನ್ನೊಂದು ಲಕ್ಷ ಕೊಡ್ರಿ, ಮೆಡಿಕಲ್ನಾಗ ಕೆಂಪು ಗುಳ್ಳೆ ಆಧಾರಗತಿ ಆಗ್ತಾವ ಗೊತ್ತಾ, ಇಲ್ಲಿ ಸೈಡ್ ಇವೆಲ್ಲ ನೀವೆಲ್ಲ ಹೇರ್ಸ್ ಕ್ಲೀನ್ ಇಟ್ಕೋಬೇಕು. ಅವು ಕ್ಲೀನ್ ಇಟ್ಕೊಂಡಿಲ್ಲ ಅಂದ್ರೆ ಏನಾಗತ್ತ, ಅಲರ್ಜಿ ಆಗತ್ತೆ. ತಿಳಿತಾ? ನಿಮ್ಮ ಹಣೆಬಾರ ಚಲೋ ಇತ್ತಂದ್ರ ಮರುದಿನ ಬಾ ಅಂತೇಳಿ ಮೆಡಿಕಲ್ನಾಗ ಹೇಳ್ಬೋದು, ಇಲ್ಲಪ್ಪ ಅಂತಂದ್ರ ಅನ್ಫಿಟ್ ಮಾಡ್ತಾರೆ ಸೀದಾ.
ನಿಮ್ಮ ಲಕ್ ಚಲೋ ಇತ್ತಂದ್ರ ತಿಳಿತಾ? ಪರ್ಸನಲ್ ಪಾರ್ಟ್ಸ್ ಏನು ಮಾಡಬೇಕು, ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ತಿಳಿತಿಲ್ಲ ಹೇಳಿದ? ಆಮೇಲೆ ನಿಮ್ಮ ಎರಡು ಏನು ಚೇರ್ ಅದಾವ, ಎರಡು ಸೇಮ್ ಇರ್ಬೇಕು. ಈಗ ಒಂದು ಏರ ಒಂದು ಇಳು ಇರ್ತೈತಿ. ರನ್ನಿಂಗ್ ಮಾಡ್ಬೇಕಾರ ಸ್ಕಿನ್ ಟೈಟ್ ಹಾಕೋಬೇಕು. ಹಾಕೊಂಡ್ ಕೆಟ್ಟ ಏನು ಮಾಡ್ಬೇಕು, ರನ್ನಿಂಗ್ ಮಾಡ್ರಿ. ಚೇರ ಹೇಳಂಗಿಲ್ಲ, ನಾರ್ಮಲ್ ಆಗಿ ಎಲ್ಲರಿಗೂ ಇಳಿತಾವ. ತಿಳಿತಿಲ್ಲ ಹೇಳಿದ್ದ? ಅದು ಇದ್ರ ಸಜೆಷನ್ ತಗೋರಿ. ತೆಗಿಯೋದು ಯಾಕ ನಾಚಾಕತ್ತೇನ? ಅರ್ಥ ಆಯ್ತಾ ಹೇಳಿದ್ದ? ಹಾ, ಆಮೇಲೆ ಕಾಲ್ ವಿ ಶೇಪ್ ತಗೋ. ಇಲ್ಲಿ ನೋಡಿಲ್ಲಪ್ಪಿ, ಇವು ಎರಡು ಎಲ್ಬೋ ಇಲ್ಲಿ ಟಚ್ ಆಗಬಾರ್ದು. ನಾಲ್ಕನಿ ಕೂಡ್ತಿದ್ವು ಅಂದ್ರ ಅದಕ್ಕೆ ಕರೆಕ್ಟಾಗಿ ಎಕ್ಸರ್ಸೈಸ್ ಇರ್ತಾವ, ಎಕ್ಸರ್ಸೈಸ್ ಮಾಡ್ಕೋಬೇಕು. ತಿಳಿತಾ ಹೇಳಿದ್ದ? ಕಾಲ್ ಸ್ಟ್ರೇಟ್ ಮಾಡು, ವಿ ಶೇಪ್. ಹಾ, ಕೊಡ್ಸು. ಪೂರ್ತಿ ಏನ್ ಮಾಡ್ತಾರಪ್ಪಿ, ಕೂಡೋರ್ ಇದ್ದತ್ತಿಗೋ ಈಗ ಟೈಟ್ ಹಿಡಿದು ಇಷ್ಟ ನಿಂತ್ ಬಿಡ್ತಾರೆ. ಪಟ್ನ ಏನ್ ಮಾಡ್ತಾನೆ, ಒತ್ತಿ ಬಿಡ್ತಾನೆ ಹಿಂಗ. ತಿಳಿತಾ? ಇಲ್ಲಿ ಕೂಡಬಾರ್ದು. ಸ್ಕೇಲ್ ಇಲ್ಲೇ ಹೊಡಿತಾರೆ. ಇಲ್ಲಿ ಏನ್ ಮಾಡ್ತಾರ, ಸ್ಕೇಲ್ ಪಟ್ಟಿ ತಗೋತಾರ, ಇಲ್ಲ ಟಚ್ ಆಗಬಾರ್ದು ಸ್ಕೇಲಿಗೆ. ಸ್ಕೇಲ್ ಪಟ್ಟಿ ಗೊತ್ತೈತಿಲ್ಲ, ಅದನ್ನ ಪೂರ್ತಿ ಹಿಂಗೆ ತಗೋತಾರ, ಟಚ್ ಮಾಡ್ತಾರ. ತಿಳಿತಾ? ನೆಕ್ಸ್ಟ್ ಬ್ಯಾಕ್ ಬ್ಯಾಕ್ ಹೊಡು. ಹಾ, ಈಗ ನೋಡ್ರಿ ಇಲ್ಲಿ ಸ್ಟ್ರೇಟ್ ಹಂಗೆ ನಿಂದ್ರು. ಅಪ್ಪರ್ ಜಂಪ್ ಮಾಡು, ಜಂಪ್ ಜಂಪ್ ಅಪ್ಪರ್ ಜಂಪ್. ಓಕೆ, ಈ ರೀತಿಯಾಗಿ ನಿಮಗೆ ಮಿನಿಮಮ್ ಜಂಪ್ ಜಂಪ್ ಜಂಪ್. ಈ ರೀತಿಯಾಗಿ ನಿಮಗೆ ಏನು ಮಾಡ್ತಾರ, ಕಂಟಿನ್ಯೂ ಒಂದು 5 ನಿಮಿಷ ಜಂಪ್ ಮಾಡ್ತಾರ. ಯಾಕೆ ಜಂಪ್ ಮಾಡ್ತಾರ ಅಂದ್ರೆ ಇಲ್ಲಿ ಮೇನ್ ನರ ಹೇಳ್ಬಾರ್ದು ಇಲ್ಲಿ, ತಿಳಿತಾ? ಇಲ್ಲಿ ನರ ಯಾತದ ಪೂರ್ತಿ ಹುರುಳಿ ಟೈಪ್ ಹೇಳ್ತೈತಿ ಗೊತ್ತಾ? ಆ ಟೈಪ್ ಇತ್ತಂದ್ರ ಸೀದಾ ಅನ್ಫಿಟ್ ಆಗಿ ಜಂಪ್ ಮಾಡಿಸ್ತಾರ, ಭಾಳ ಜಂಪ್ ಮಾಡಿಸ್ತಾರ. ಓಕೆ, ಅದೊಂದು ಕ್ಲಿಯರ್ ಆಗಿ ಇಟ್ಕೋರಿ. ತಿಳಿತಿಲ್ಲ ಹೇಳಿದ್ದ? ಹಾ, ಕೆಳ ಮಲ್ಕೋ, ಪೂರ್ತಿ ಮಲ್ಕೋ. ಹಾಂ, ಮಲ್ಕೋ ಮಲ್ಕೋ. ಕಾಲ್ ಸ್ಟ್ರೇಟ್ ಮಾಡು, ಸ್ಟ್ರೇಟ್ ಮಾಡು, ಕಾಲ್ ಸೀದಾ ಸ್ಟ್ರೇಟ್ ಮಾಡಿ ಸೀದಾ. ಕಾಲ್ ಬಿಡು, ಫ್ರೀ ಬಿಡು, ಫ್ರೀ ಬಿಡು, ಫ್ರೀ ಬಿಡು. ಮತ್ತೆ ಇನ್ನೊಂದಪ್ಪಿ, ಈ ಮೊಳಕಾಲ್ ಐತ್ಲ, ಜಾಸ್ತಿ ಹಿಂದೆ ಬೆಂಡ್ ಆಗಿರ್ಬಾರ್ದು. ತಿಳಿತಿಲ್ಲ? ಈ ಪೂರ್ತಿ ಏನ್ ಮಾಡ್ತಾನ, ಚೆಕ್ ಮಾಡ್ತಾನ. ತಿಳಿತಾ ಹೇಳಿದ್ದ? ಓಕೆ, ಈಗ ನೆಕ್ಸ್ಟ್ ನಿಮ್ಮ ಪಾದ ಏನೈತ್ಲಪ್ಪ, ಇಲ್ಲಿ ನೋಡಿ, ಅಂಗಾಲ. ಈ ಅಂಗಾಲ ಇಲ್ಲಿ ಪೂರ್ತಿ ಸ್ವಲ್ಪ ಗ್ಯಾಪ್ ಇರಬೇಕು. ಏನ್ ಮಾಡ್ತಾನ, ನೀರ ಕಾಲಿಟ್ಟ ಸೈಡ್ ಏನೋ ಯಾವ್ದು ಒಣ ಅರಿವಿ ಇದು ಪರ್ಸಿ ಇರ್ತಾವಲ್ಲ, ಆ ಪರ್ಸಿ ಒಳಗೆ ಏನ್ ಮಾಡ್ತಾನ, ಕಾಲು ಹಿಂಗೆ ಇಳಿಸ್ಬಿಡ್ತಾನೆ. ತಿಳಿತಾ? ಅಲ್ಲಿ ಪಾದಲ್ಲಿ ಗ್ಯಾಪ್ ಪೂರ್ತಿ ಮೂಡ್ಬೇಕು. ನಿಮ್ಗೆ ಅಲ್ಲಿ ಕ್ಲಾಸ್ ರೂಮ್ ಮಾಡಿ ತೋರಿಸ್ತೀನಿ ನಾನು. ತಿಳಿತಿಲ್ಲ ಹೇಳಿದ್ದ? ಹಾ, ಇವೆಲ್ಲ ನೀಟಾಗಿ ಕ್ಲಿಯರ್ ಆಗಿ ಇಟ್ಕೋಬೇಕು ನಿಮ್ಮ ಮೆಡಿಕಲ್. ಓಕೆ, ಎಲ್ಲರೂ ಎದ್ ನಿಂದ್ರಿ, ಒಂದ್ಸಲ ಪೂರ್ತಿ ಚೆಕ್ ಮಾಡಿಬಿಡ್ತೀನಿ ನಿಮ್ಗೆ. ಸ್ಟ್ಯಾಂಡ್ ಅಪ್, ಎದ್ ನಿಂದ್ರಿ. ಕಾಲಪ್ಪಿ ಎಲ್ಲರೂ ನೋಡ್ರಿ, ಇಲ್ಲಿ ವಿ ಶೇಪ್ ಇರ್ಲಿ, 35 ಡಿಗ್ರಿ ಅಷ್ಟೇ ಇರ್ಲಿ, 35 ಡಿಗ್ರಿ ಇರ್ಲಿ. ಎಲ್ಲರೂ ಕೈ ಮುಂದೆ ಸ್ಟ್ರೇಟ್ ಮಾಡ್ರಿ, ಸ್ಟ್ರೇಟ್ ಮಾಡ್ರಿ. ಸ್ಟ್ರೇಟ್ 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 ಸರಿ, ವಿ ಶೇಪ್ ಮಾಡು. ಕಾಲು ಕೂಡಬಾರ್ದು, ಅವು ತೊಡಿ ಕೂಡಬಾರ್ದು, ತಿಳಿತಿಲೋ? ಅವಕ್ಕ ಡೈಲಿ ಫಿಸಿಕಲ್ ಬಂದಂದ್ರೆ ಕ್ಲಿಯರ್ ಮಾಡ್ತೀನಿ. ಅರ್ಥ ಆಯ್ತಾ? ನಾಲ್ಕನೇದು. ಓಕೆ, ಒಳಗೆ ಕೈ ಸ್ಟ್ರೇಟ್ ಮಾಡಿ, ಸ್ಟ್ರೇಟ್ ಮಾಡಿ, ಕೈ ಸ್ಟ್ರೇಟ್ ಮಾಡಿ. ಕ್ಲಿಯರ್. ಒಳಗೆ ವಿ ಶೇಪ್, ವಿ ಶೇಪ್, ಕಾಲು ವಿ ಶೇಪ್. ಕೂಡಬಾರ್ದು, ನೀವು ಕೂಡಕ್ಕೆ ಹೋಗ್ಬಾರ್ದು, ತಿಳಿತಾ? ಡೈಲಿ ಫಿಸಿಕಲ್ ಬಂದ್ರೆ ಕ್ಲಿಯರ್ ಮಾಡ್ತೀನಿ, ಅರ್ಥ ಆಯ್ತಾ ಹೇಳಿದ್ದೆ? ಓಕೆ, ವಿ ಶೇಪ್ ಮಾಡಿ, ಕಾಲು ವಿ ಶೇಪ್ ಮಾಡಿ, ವಿ ಶೇಪ್. ಓಕೆ, ಭಾಳ ಆಗ್ಲಾಗಬಾರ್ದು. ಹಾಂ, ಆದಷ್ಟು ಸ್ವಲ್ಪ ವಿ ಶೇಪ್. ಕ್ಲಿಯರ್ ಆಯ್ತು. ಕೈ ಸ್ಟ್ರೇಟ್ ಮಾಡು. ಓಕೆ, ಒಳ್ಳೆ ಕಡೆ ಕಾಲು ವಿ ಶೇಪ್, ವಿ ಶೇಪ್. ಇಮ್ಡ ಇಮ್ಡ ಕೂಡ್ಸು. ಕಾಲು ಸ್ಟ್ರೇಟ್ ಮಾಡು, ಸ್ಟ್ರೇಟ್ ಮಾಡ್ಕೊಳ್ಳು, ಕೈ ಸ್ಟ್ರೇಟ್ ಮಾಡು. ಓಕೆ, ಹೊಳೆ ಕಡೆ ಕಾಲು ವಿ ಶೇಪ್ ಮಾಡ್ರಿ. ವಿ ಶೇಪ್ ಇರ್ಲಪ್ಪ, ಎಲ್ಲರೂ ಕಾಲ ಸ್ಟ್ರೇಟ್ ಇರಲಿ. ಓಕೆ, ಭಾಳ ಹಿಂದೆ ಒತ್ತಬೇಡ, ಹಿಂಗೆ ಪೂರ್ತಿ ಮನಸ್ಬಾರ್ದು, ತಿಳಿತಿಲ್ಲ? ಓಕೆ, ಸ್ವಲ್ಪ ನೋಡು, ಕೈ ಸುನಿಲಲ್ಲ, ಟಚ್ ಆಗ್ಬಾರ್ದು ಸ್ವಲ್ಪ, ಆದಷ್ಟು ವೈಡ್ ಇದು ಮಾಡ್ಕೋಬೇಕು. ಸ್ವಲ್ಪ ವರ್ಕೌಟ್ ಮಾಡಿದೆ ಅಂದ್ರೆ ಈಗ ಕ್ಲಿಯರ್ ಆಗ್ತಾವೆ. ಇವೇನು ಕಚ್ ಕಚ್ಚಿವು? ಹಾಂ, ನೀರು ಜಾಸ್ತಿ ಕುಡೀರಿ. ಸರಿ, ಒಳಗೆ V shape, V shape, V shape. ನಾ ಸ್ವಲ್ಪ ಕಾಲಾಗಲ್ ಮಾಡು. ಹಾಂ, ಓಕೆ, ಕ್ಲಿಯರ್. ಸ್ಟ್ರೇಟ್ ಇರಲಿ. Okay, clear. ಕೈ ಸ್ಟ್ರೇಟ್ ಮಾಡಿ, ಸ್ಟ್ರೇಟ್ ಮಾಡಿ.
ಎಲ್ಲ ಕರೆಕ್ಟ್ ಅದ, ಸ್ವಲ್ಪ ಇದು.
ಓಕೆ, ಚೆನ್ನಾಗಿ ಸ್ವಲ್ಪ ಶೋಲ್ಡರ್ ನೋಡಿ ಕವರ್ ಆಗ್ತಿರ್ತಿಲ್ಲ. ಹಾಂ, ಸರಿ. ಈ ಕಡೆ ವಿ ಶೇಪ್, ಕಾಲು V shape, V shape. Okay, clear. ಹೇಳಿದ್ರೆ ಅಷ್ಟೇ ಹೇಳ. ಹಾಂ, ಓಕೆ, ಹೊಳಿ ಕಡೆ ವಿ ಶೇಪ್. ಪ್ಯಾಂಟ್ ತೆಗಿಬೇಕು ಅವಾಗ. ಹಾಂ, ಸರಿ, ಸ್ಟ್ರೇಟ್ ಮಾಡು. ಕ್ಲಿಯರ್. ಏನದಪ್ಪ ಕಚ್ಚ ತದ್ದಾಗೈತೆನಾ? ತೆಗಸ್ಕೋರೋದು. ಓಕೆ, ಹೊಳಿ ಕಡೆ ಕಾಲು ವಿ ಶೇಪ್ ಮಾಡು, ವಿ ಶೇಪ್. ಮತ್ತು ಕಾಲು ಕಾಲು ಇನ್ನೂ ಆಗಲ್ ಮಾಡು. ಹಾಂ, ಕ್ಲಿಯರ್. ನೋಡಿ, ಇವ್ಯಾಕೆ? ಓಕೆ.
ಹಿಂದೊತ್ತು ಕಾಲು ಹಿಂದೊತ್ತು.